ಜಗತ್ತು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಬೇಕಾದರೆ ವಿದ್ಯಾರ್ಥಿಗಳು ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಸಾಮಾಜಿಕ ಜಾಲತಾಣಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ಬಿಸಿ ನವೀನ್ ಕುಮಾರ್ ಕರೆ ನೀಡಿದ್ದಾರೆ. ದಲಿತ ಸಂಘರ್ಷ ಸಮಿತಿಯ ಕೊಡಗು ಜಿಲ್ಲಾ ಘಟಕದ ವತಿಯಿಂದ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮಡಿಕೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿ ಹೆಚ್ಚು ಫಲಿತಾಂಶ ಬರಲು ಕಾರಣಕರ್ತರಾದ ಕಾಲೇಜಿನ ಉಪನ್ಯಾಸಕರು ಹಾಗೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಿಕ್ಷಣ ಮತ್ತು ಆರೋಗ್ಯ ದೇಶದ ಸಂಪತ್ತು. ವಿದ್ಯಾರ್ಥಿಗಳು ಓದಿನ ಜೊತೆಗೆ ದೇಶದ ಅಭಿವೃದ್ಧಿ ಹಾಗೂ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಚಿಂತಿಸಬೇಕು. ಸಾಮಾಜಿಕ ಜಾಲತಾಣಗಳು ವಿವಿಧ ಸ್ತರಗಳ ವ್ಯಕ್ತಿತ್ವ, ಪ್ರತಿಭೆ ಮತ್ತು ಸೃಜನಶೀಲತೆಯನ್ನು ಸಮಾಜಕ್ಕೆ ತೋರಿಸುತ್ತದೆ. ಇಡೀ ವಿಶ್ವದಲ್ಲಿ ಏನಾಗುತ್ತಿದೆ ಎಂಬುದರ ಕುರಿತು ಅರಿವು ಮೂಡಿಸುತ್ತದೆ. ಸಾಮಾಜಿಕ ಜಾಲತಾಣವನ್ನು ಸಮಾಜದಲ್ಲಿ ಸಾಮರಸ್ಯ ಮೂಡಿಸಲು ಬಳಕೆ ಮಾಡಬೇಕು. ಮನುಷ್ಯ ತನ್ನ ಸ್ವಾತಂತ್ರ್ಯ ಕಳೆದುಕೊಂಡರೆ ಮಾನಸಿಕ ಸಮಸ್ಯೆಗೆ ಒಳಗಾಗುತ್ತಾನೆ. ಆದ್ರಿಂದ ಸಾಮಾಜಿಕ ಜಾಲತಾಣವನ್ನು ಇತಿಮಿತಿಯೊಳಗೆ ನಮ್ಮ ಏಳಿಗೆಗಾಗಿ ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು. ಶಿಕ್ಷಣದ ವಿಚಾರದಲ್ಲಿ ರಾಜಕೀಯ ಸಲ್ಲದು ಎಂದ ಡಾಕ್ಟರ್ ನವೀನ್ ಕುಮಾರ್, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಶಿಕ್ಷಣ ಕ್ಷೇತ್ರವನ್ನು ಪ್ರಗತಿಯತ್ತ ಕೊಂಡೊಯ್ಯಬೇಕು. ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಕೌಶಲ್ಯಾಭಿವೃದ್ಧಿಗೆ ಪ್ರೋತ್ಸಾಹ ನೀಡಬೇಕು ಮತ್ತು ಸ್ಪರ್ಧಾತ್ಮಕ ಪ್ರಗತಿಗೆ ಕಾರ್ಯಾಗಾರಗಳನ್ನು ನಡೆಸುವ ಮೂಲಕ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಉತ್ತೇಜನ ನೀಡಬೇಕು ಎಂದರು.
ಯಾವ ವ್ಯಕ್ತಿ ಅಥವಾ ಯಾವ ವಿದ್ಯಾರ್ಥಿ ವಿದ್ಯೆಯನ್ನು ಕಲೀಲಿಕ್ಕೆ ಬಯಕೆಯನ್ನು ವ್ಯಕ್ತಪಡಿಸ್ತಾನೆ, ಆಶಯವನ್ನು ವ್ಯಕ್ತಪಡಿಸ್ತಾನೆ ಅಥವಾ ಡಿಸೈರ್ ಅಂತ ಯಾರು ಇಟ್ಕೊಳ್ತಾನೆ ಅವನು ವಿದ್ಯಾರ್ಥಿ. ನೀವೆಲ್ಲ ಇದಿರ್ತಾನೆ, ಎಲ್ಲರಿಗೂ ಬಯಕೆ ಇರ್ತಾನೆ ವಿದ್ಯೆ ಕಲಿಬೇಕು ಅಂತಕ್ಕಂಥದ್ದು. ವಿದ್ಯೆಗೆ ಕೆಲಸ ಏನಂತಂದರೆ ವಿವೇಕವನ್ನು ಜಾಗೃತಗೊಳಿಸುವ ಮುಖಾಂತರ, ವೈಚಾರಿಕತೆ ಬಿತ್ತುವ ಮುಖಾಂತರ, ಪರಿಪೂರ್ಣವಾದ ಜೀವನವನ್ನು ನಿರ್ಮಾಣ ಮಾಡಿಕೊಳ್ಳುವ ಮುಖಾಂತರ, ಪರಿಪೂರ್ಣವಾದ ಸಮಾಜವನ್ನು ಕಟ್ಟುವ ಮುಖಾಂತರ, ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡುವ ಮುಖಾಂತರ, ಸಾಮಾಜಿಕ ಬದ್ಧತೆಯನ್ನು ತೋರಿಸುವಂಥ ವಿದ್ಯಾಭ್ಯಾಸವನ್ನು ನಾವು ಮಾಡಿದ್ರೆ ಅದಕ್ಕೆ ವಿದ್ಯೆ ಅಂತ ಹೇಳ್ತೀವಿ. ಸರಿನಾ? ಇವತ್ತೇನಾಗ್ತಿದೆ? ಡಿಗ್ರಿ ಮಾಡಬೇಕು, ಕೆಲಸಕ್ಕೆ ಹೋಗಬೇಕು, ಜೀವನವನ್ನು ಕಟ್ಕೋಬೇಕು, ಮನೆ ಮಾಡಬೇಕು, ಮದುವೆ ಆಗಬೇಕು, ಕಾರ್ ತಗೋಬೇಕು, ಡೊಮೆಸ್ಟಿಕ್ ಲೈಫ್ ಲೀಡ್ ಮಾಡಬೇಕು ಅಂತಕ್ಕಂಥ ಪರಿಸ್ಥಿತಿಗೆ ನಮ್ಮ ವಿದ್ಯಾರ್ಥಿ ವ್ಯವಸ್ಥೆ ಬಂದಿದೆ. ನಿಮ್ಮದಲ್ಲ ತಪ್ಪು. ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಯಾರು ದೇಶ ಇರ್ಬೋದು, ರಾಜ್ಯ ಇರ್ಬೋದು ಆಳಿದ್ರು, ಎಲ್ಲ ಸರ್ಕಾರಗಳು ಯಾರು ನೀತಿ ನಿರೂಪಣೆಯನ್ನು ಮಾಡಿದ್ರು, ಯಾರು ಬ್ರಿಟಿಷ್ ವ್ಯವಸ್ಥೆಯಲ್ಲಿ ನಾವು ಬದುಕಿದ್ವಿ ಅದೇ ವ್ಯವಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋದರು. ಅದಕ್ಕೆಲ್ಲ ನೀವೆಲ್ಲ ಕಾರಣಕರ್ತರಾಗಿದೆ ಅಂತ ನಾನು ಹೇಳಲ್ಲ, ಬಟ್ ಅದರದ್ದು ಪರಿಣಾಮಗಳನ್ನ ನೀವು ಅನುಭವಿಸ್ತಕ್ಕಂಥ ಪರಿಸ್ಥಿತಿನೂ ಬಂದಿದೆ. ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಯಾವ ಸಮಾಜದಲ್ಲಿ ಮಹಿಳೆಯನ್ನು ಗೌರವಿಸೋದಿಲ್ವೋ, ಯಾವ ಸಮಾಜದಲ್ಲಿ ಮಹಿಳೆಯರಿಗೆ ಸಾಕ್ಷರತೆ ಇರೋದಿಲ್ವೋ, ಜೆಂಡರ್ ಈಕ್ವಾಲಿಟಿ ಇರೋದಿಲ್ವೋ, ಆರೋಗ್ಯಪೂರ್ಣ ವಾತಾವರಣ ಇರೋದಿಲ್ವೋ, ಜೊತೆಗೆ ಅವ್ರನ್ನ ಎಂಪವರ್ ಮಾಡೋದಿಲ್ವೋ, ಅಂದರೆ ಸಬಲೀಕರಣಗೊಳಿಸೋದಿಲ್ವೋ, ಅವ್ರನ್ನ ಯಾವ ಸಮಾಜ ಆರೋಗ್ಯಪೂರ್ಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಂದರೆ ಅವರನ್ನು ಗೌರವಯುತವಾಗಿ ಕಾಣಲಿಲ್ಲ, ಶಿಕ್ಷೆ ಅವರಿಗೆ ಶಿಕ್ಷಣವನ್ನು ಕೊಡಲಿಲ್ಲ, ಅವರಿಗೆ ಜೆಂಡರ್ ಬಯಸ್ನ ನಾವು ಸರಿ ಮಾಡಲಿಲ್ಲ, ಕಾನೂನು ಸಂರಕ್ಷಣೆ ಕೊಡಲಿಲ್ಲ, ಅವ್ರಿಗೆ ಆರೋಗ್ಯ ಕೊಡಲಿಲ್ಲ, ಅವ್ರನ್ನ ಎಂಪವರ್ ಮಾಡಲಿಲ್ಲ ಅಂತಂದರೆ ಆ ಸಮಾಜ ಆರೋಗ್ಯವಂತ ಸಮಾಜ ಅಲ್ಲ ಅಂತ ಅಂಬೇಡ್ಕರ್ ಅವರು ಹೇಳ್ತಾರೆ. ನಾನು ಹುಟ್ಟುವಾಗಲೂ ಇಂಡಿಯನ್ನು, ಬದುಕುವಾಗಲೂ ಇಂಡಿಯನ್ನು, ಸಾಯುವಾಗಲೂ ಇಂಡಿಯನ್ ಅಂತ ವಿಷಯವನ್ನು ರಾಷ್ಟ್ರೀಯತೆಯನ್ನು ಬಿತ್ತೋ ಮುಖಾಂತರ ಯಾವ ರೀತಿಯಾಗಿ ಆ ವ್ಯಕ್ತಿ ಬದುಕಿದ್ರು ಅಂತಕ್ಕದನ್ನು ನಾವೆಲ್ಲ ಗಮನಿಸಬೇಕು. ಆ ದುರಂತ ಏನಂತಂದರೆ ನಮ್ಮ ಸಮಾಜದ್ದು ಆ ವ್ಯಕ್ತಿಯನ್ನು ಒಂದು ಸಮಾಜಕ್ಕೆ ಸೀಮಿತ ಮಾಡತಕ್ಕಂಥದ್ದು ನಮ್ಮ ದೇಶ ಕಂಡಂಥ ಸಮಾಜದ ಒಂದು ದೌರ್ಭಾಗ್ಯ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಜ್ಞಾನಕ್ಕಿಂತ ಸಂಪತ್ತು ಮತ್ತೊಂದಿಲ್ಲ. ಅಜ್ಞಾನವನ್ನು ಜ್ಞಾನವಾಗಿ ಪರಿವರ್ತಿಸಿ ಸಂಪತ್ತನ್ನು ಗಳಿಸುವಂತಾಗಬೇಕು. ತಂತ್ರಜ್ಞಾನವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ಶಿಕ್ಷಣ ಮುಗಿದ ನಂತರವೂ ಓದುವುದನ್ನು ಹವ್ಯಾಸವನ್ನಾಗಿ ಪರಿವರ್ತಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ನಿರಂತರ ಅಭ್ಯಾಸ ಮಾಡಿ ಜವಾಬ್ದಾರಿಯುತ ನಾಯಕರಾಗಿ ವೃತ್ತಿಯಲ್ಲಿ ತೊಡಗಿಕೊಳ್ಳಬೇಕೆಂದು ಕಿವಿಮಾತು ಹೇಳಿದರು.
ಅವರು ಇದನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳಲ್ಲಿ ಕೊಡಗು ಜಿಲ್ಲಾದ್ಯಂತ, ಬರೀ ಮಡಿಕೇರಿಯಲ್ಲಿಯೋ ವಿರಾಜಪೇಟೆಯಲ್ಲಿ ಕುಶಾಲನಗರದಲ್ಲಿ ಕುಗ್ರಾಮಗಳಿಗೆ ಅವರು ತೆರಳಿ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಆ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದು ಮಾತ್ರ ಅಲ್ಲ, ಮುಂದಕ್ಕೆ ಅವರು ಯಾವ ರೀತಿ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು, ಅದಕ್ಕೆ ಯಾವ ರೀತಿ ನಾವು ಕೂಡ ಹೆಗಲು ಕೊಟ್ಟು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಅವರು ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಇದಕ್ಕೆ ವಿಶೇಷವಾಗಿ ಕಾರಣಕರ್ತರು ಯಾರು ಅಂತ ಹೇಳಿದರೆ ಬೋಧಕ ವೃಂದ. ಆ ಶಿಕ್ಷಕರು ಏನು ಹಗಲಿರುಳು ಆ ವಿದ್ಯಾರ್ಥಿಗಳನ್ನು ಒಳ್ಳೆಯ ಪ್ರಜೆಗಳನ್ನಾಗಿ ರೂಪಿಸೋದಕ್ಕೆ ಶ್ರಮ ಪಡ್ತಾರೆ, ಅವ್ರನ್ನೂ ಕೂಡ ಗುರುತಿಸಿ ಅವರು ಸನ್ಮಾನ ಮಾಡ್ತಾ ಇದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ ದಿವಾಕರ್ ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳನ್ನ ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಂಥ ನಿಟ್ಟಿನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳನ್ನು ಪ್ರೋತ್ಸಾಹ ಮಾಡೋದರ ಜೊತೆಯಲ್ಲಿ ಹಲವಾರು ಕೆಲಸ, ಉತ್ತಮ ಕೆಲಸಗಳನ್ನು ಕಳೆದ ಹಲವು ದಶಕಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಹೇಳಬೇಕು ಅಂತ ಹೇಳಿದರೆ ಬಹುಶಃ ನನಗೆ ಒಂದು ಗಂಟೆ ಮೇಲೆ ಸಮಯ ಬೇಕಾಗ್ತದೆ. ಆದರೆ ಕೆಲವೊಂದು ವಿಚಾರಗಳು ಕಣ್ಣೀರಿನಲ್ಲಿದ್ದಂಥ ಅವನಿಗೆ ತಲುಪತಕ್ಕಂಥದ್ದು, ಅಥವಾ ಬಡವನ ಮೇಲೆ ಕಾರ್ಮೋಡ ಇದ್ದಂಥ ಸಂದರ್ಭದಲ್ಲಿ ಆ ಕಾರ್ಮೋಡವನ್ನು ಮಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಕಟ್ಟ ಕಡೆ ಮನುಷ್ಯನಿಗೆ ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಬರ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿಕೊಂಡು ಬರ್ತಕ್ಕಂಥದ್ದು ಇದೆಯಲ್ಲ, ಇವತ್ತು ಸಂಪನ್ಮೂಲಗಳನ್ನ ಕ್ರೋಢೀಕರಿಸೋದು ಎಷ್ಟು ದೊಡ್ಡ ಸವಾಲು ಅಂತ ಹೇಳ್ತಕ್ಕಂಥದ್ದು ನಮಗೆಲ್ಲರಿಗೂ.
ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಎಚ್ ಎಲ್ ದಿವಾಕರ್ ಮಾತನಾಡಿ, ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆ ಎಂಬ ಕೀಳರಿಮೆಯನ್ನು ಬಿಟ್ಟು ನಿರಂತರ ಕಲಿಕೆಯಿಂದ ಸಮಾಜದ ಉನ್ನತ ಪ್ರಜೆಯಾಗಬೇಕು ಮತ್ತು ಮುಂಬರುವ ಯುವ ಸಮೂಹಕ್ಕೆ ಮಾದರಿಯಾಗಬೇಕೆಂದು ಸಲಹೆ ನೀಡಿದರು.
ಇದಕ್ಕೆ ಒಂದು ಸ್ಫೂರ್ತಿ ಅಂತಂದರೆ, ಒಂದು ಗಿರಿಜನ ಹಾಡಿಯಲ್ಲಿರ್ತಕ್ಕಂಥ ಒಂದು ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಎಸ್ ಎಲ್ ಸಿಲಿ ಓದ್ತಿರ್ಬೇಕಾದ್ರೆ ಒಂದು ಲೈಟ್ ಕಂಬದ ಕೆಳಗಡೆ ಕೂತ್ಕೊಂಡು ಓದ್ತಿರುವ ಸಂದರ್ಭದಲ್ಲಿ ನಾವೊಂದು ಮೀಟಿಂಗ್ ಮುಗಿಸ್ಕೊಂಡು ಆ ವಿದ್ಯಾರ್ಥಿಯನ್ನು ಕೇಳಿದಾಗ ಆ ವಿದ್ಯಾರ್ಥಿ ಏನು ಹೇಳಿದ್ರು ಅಂದರೆ, ಸರ್ ನಮ್ಮಲ್ಲಿ ಎರಡೇ ರೂಮ್ ಇರೋದು, ಒಂದು ರೂಮಲ್ಲಿ ನಮ್ಮ ತಂದೆ ಮಲಗಿದ್ದಾರೆ, ಅವರು ಕುಡ್ಕೊ ಬಂದ್ಬಿಟ್ಟು ಮಲ್ಕೊಬಿಟ್ಟಿದ್ದಾರೆ, ಒಂದೇ ದೀಪ ಇರೋದು, ಆ ದೀಪನ ನನ್ನ ತಂದೆ ಕೊಡಬೇಕು, ಆ ದೀಪನ ನಾನು ಅಕಸ್ಮಾತ್ ಏನಾದ್ರು ಕೊಟ್ಟಿಲ್ಲ ಅಂತಂದರೆ ನನ್ನ ನನ್ನ ತಂದೆ ಹೊಡಿತಾರೆ, ಹಾಗಾಗಿ ನನ್ನ ತಂದೆನ ಮಲಗಿಸ್ಬಿಟ್ಟು ನಾನು ಬೀದಿ ದೀಪದಲ್ಲಿ ಕೂತ್ಕೊಂಡು ಓದ್ತಿದ್ದೇನೆ ಅಂತ ಹೇಳಿದ್ರು. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಇಂಥ ಒಂದು ವಿದ್ಯಾರ್ಥಿಗಳು ಕೊಡಗು ಜಿಲ್ಲೆಯಲ್ಲಿ ಎಷ್ಟಿರ್ಬೋದು ಅಂತೇಳಿ ನಾವು ದೃಷ್ಟಿಯಲ್ಲಿ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ, ನಮ್ಮಲ್ಲಿ ಪ್ರಥಮವಾಗಿ ನಾವು ಕೊಡಗು ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಯಾರಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಅಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ನಾವು ಒಂದು ತುಂಬಿದ ದೊಡ್ಡ ಒಂದು ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಅವರಿಗೆ ಹೆಚ್ಚು ಉತ್ತೇಜನ ಕೊಡೋದ್ರ ಮುಖಾಂತರ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊ ಬಂದಿದ್ವಿ. ನಾವು ಮೊನ್ನೆ ಈಗಾಗಲೇ ಕಳೆದ ಎರಡು ತಿಂಗಳ ಹಿಂದೆ ಮೈತ್ರಿ ಭವನದಲ್ಲಿ ನಾವು ಸುಮಾರು ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿದ್ವಿ. ಆ ವಿದ್ಯಾರ್ಥಿಗಳು ಬಂದಂಥ ಮಾರ್ಕ್ಗಳು ನೋಡಿದ್ರೆ ನನಗೆ ಇಂಥ ವಿದ್ಯಾರ್ಥಿಗಳು ಇದ್ದಾರಾ ಅಂತ ಹೇಳೋದು ಮಟ್ಟಿಗೆ ನನಗಾಯ್ತು. ಯಾಕಂದರೆ ಎಲ್ಲ ಎಲ್ಲ ನೈಂಟಿ ಅಬೋನೇ ಫಲಿತಾಂಶ. ಅವ್ರು ಓದಿದಂಥ ವಿದ್ಯಾರ್ಥಿಗಳು ಸಾಧಾರಣ ಆಲ್ಮೋಸ್ಟ್ ಆಲ್ ನೈಂಟಿ ಪರ್ಸೆಂಟು ಎಲ್ಲ ಸರ್ಕಾರಿ ಶಾಲೆಯಲ್ಲಿ. ಹಾಗಾದರೆ ಈ ಸರ್ಕಾರಿ ಶಾಲೆಯಲ್ಲಿ ಓದನೆ ಮಾಡುವಂಥ ವಿ ಶಿಕ್ಷಕರು ಯಾವ ಲೆವೆಲಿಗೆ ಅವ್ರಿಗೆ ಟೀಚ್ ಮಾಡ್ತಾರೆ ಅಂತ ನಾನು ಆಗಲೇ ನಾನು ಯೋಚನೆ ಮಾಡಿದೆ. ಹಾಗಾಗಿ ಈ ಈ ಒಂದು ಸಮಾಜದಲ್ಲಿ ಸರ್ಕಾರಿ ಶಾಲೆ ಅಂತಂದರೆ ಏನೋ ಒಂಥರ ನೆಗ್ಲೆಕ್ಟ್. ಆದರೆ ನಿಜವಾಗಿ ನಮಗೆ ವಿದ್ಯಾಭ್ಯಾಸ ಮತ್ತು ಬೋಧನೆ ಸಿಕ್ಕಂಥ ಏನಾದ್ರು ಶಾಲೆ ಅಂತಂದರೆ ಅದು ಕಾಲೇಜು, ನಮ್ಮ ಪ್ರೌಢಶಾಲೆ ಮತ್ತು ಈ ಜೂನಿಯರ್ ಕಾಲೇಜು ಸರ್ಕಾರಿ ಶಾಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಹೋಗ್ತಿದ್ದೆ, ಇಡೀ ಸುಮಾರು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಶಾಲೆಗಳು ಹೋಗ್ತಿದ್ದೆ. ಆ ಶಿಕ್ಷಕರು ಮತ್ತು ಲೆಕ್ಚರ್ಸ್ಗಳು ಮಕ್ಕಳಿಗೆ ಯಾವ ಥರ ಬೋಧನೆ ಮಾಡ್ತಿದ್ರು ಅಂತಂದರೆ ಅದನ್ನು ನೋಡಿ ನನಗೆ ತಲೆ ಕೆಟ್ಟೋಯ್ತು. ಆದರೆ ಪ್ರೈವೇಟ್ ಶಾಲೆ ಸಮೇತ ಈ ಥರ ಟೀಚ್ ಮಾಡ್ತಾಯಿಲ್ಲ. ಪ್ರೈವೇಟ್ ಶಾಲೆಯಲ್ಲಿ ಏನಪ್ಪ ಅಂದರೆ ಟೀಚ್ ಮಾಡ್ತಾರೆ, ಬಾಕಿ ಎಲ್ಲ ನಮ್ಮ ತಂದೆ ತಾಯಿಗೆ ಅವರೇ ಕಳಿಸ್ಬಿಡ್ತಾರೆ. ಯಾಕಂದರೆ ಮಕ್ಕಳು ನೀವು ಇದು ಮಾಡ್ಕೊಂಡು ಹೋಮ್ವರ್ಕ್ ಮಾಡ್ಕೊಬನ್ನಿ ಅಂತೇಳಿ ತಂದೆ ತಾಯಿಗೆ ಹೇಳಿ ಕಳಿಸ್ತಾರೆ. ಆ ತಂದೆ ತಾಯಿ ಏನು ಮಾಡ್ತಾರೆ, ಗೊತ್ತಿಲ್ಲಂಥ ತಂದೆ ತಾಯಂದಿರು ಏನು ಮಾಡ್ತಾರೆ, ಮಕ್ಕಳನ್ನ ಪುನಃ ಸಾಯಂಕಾಲ ಟ್ಯೂಷನ್ ಕಳಿಸ್ತಾರೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಎಲ್ಲೂ ನಾನು ಟ್ಯೂಷನ್ ಕಳಿಸಿದ್ದು ನಾನು ನೋಡಲಿಲ್ಲಪ್ಪ. ನಾನು ನೋಡಿದ ಮಟ್ಟಿಗೆ ನಾನು ಸದ್ಯ ಕಾಲೇಜ್ ಇದೇ ಇದೇ ಜೂನಿಯರ್ ಕಾಲೇಜ್ ಓದಿದಂಥ ವಿದ್ಯಾರ್ಥಿ, ಆದರೆ ನಾನು ಎಲ್ಲೂ ನೋಡಲಿಲ್ಲ. ಇದು ದುರಂತ. ಹಾಗಾಗಿ ನಾವು ಹೆಚ್ಚು ವಿದ್ಯಾರ್ಥಿಗಳಿಗೆ ಓದಿದೇನೋ ಹೇಳೋದೇನಪ್ಪ ಅಂದರೆ, ಸರ್ಕಾರಿ ಶಾಲೆಯಲ್ಲಿ ಓದಂಥ ಮಕ್ಕಳು, ಇವತ್ತು ನಾನು ಮೂವತ್ತೈದು ವರ್ಷ ತಾವು ಹೇಳ್ದಂಗೆ ನಾನು ಸನ್ಮಾನ ಮಾಡ್ಕೊ ಬರ್ತಿದ್ದೀನಿ. ಅಲ್ಲಿ ಮುಖ್ಯ ಅತಿಥಿಗಳು ಆಗಂಥವ್ರು ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು, ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಮತ್ತು ಡಿ ಸಿ, ಎಸ್ ಪಿ ಮತ್ತು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಭಾರ ಪ್ರಾಂಶುಪಾಲ ವೆಂಕಟೇಶ್ ಪ್ರಸನ್ನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಬಿಇಒ ಕೃಷ್ಣಪ್ಪ, ದಲಿತ ಸಂಘರ್ಷ ಸಮಿತಿಯ ಕೊಡಗು ಮೈಸೂರು ವಿಭಾಗೀಯ ಸಂಚಾಲಕ ಎನ್ ವೀರಭದ್ರಯ್ಯ ಹಾಗೂ ಸಂಚಾಲಕಿ ಪ್ರೇಮಾ ಕೃಷ್ಣಪ್ಪ ಉಪಸ್ಥಿತರಿದ್ದರು.